Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಅಲೋ ಲೋಹಗಳು ಮತ್ತು ಅಲೋಹಗಳಲ್ಲಿ ಕೇಳಿರುವ ಕೇಳಿರುವ ಅಥವಾ ಕೇಳಬಹುದಾದ ಪ್ರಶ್ನೆಗಳ ಕುರಿತು ಚರ್ಚಿಸೋಣ. ಹಿಂದಿನ ತರಗತಿಯಲ್ಲಿ ನಾವು ಲೋಹ ಮತ್ತು ಅಲೋಹಗಳ ಗುಣಗಳ ಕುರಿತು ಚರ್ಚಿಸಿದ್ದೇವೆ. ಇಂದಿನ ದಿನ ನಾವು ಇದರಲ್ಲಿ ಬರುವ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕುರಿತು ಚರ್ಚಿಸೋಣ. ಸೊ ಮೊದಲನೇದಾಗಿ ಈ ಒಂದು ಲೋಹಗಳು ಆಕ್ಸಿಜನ್ ಜೊತೆ ವರ್ತಿಸಿದಾಗ ಏನು ಬಿಡುಗಡೆ ಆಗ್ತಾವ ಅಂತಂದರೆ ಲೋಹದ ಆಕ್ಸೈಡ್. ಸೊ ಸಮ್ಟೈಮ್ಸ್ ಇದನ್ನು ಸಹ ಕೇಳ್ಬೋದು, ಲೋಹದ ಜೊತೆ ಆಕ್ಸಿಜನ್ಗಳು ವರ್ತಿಸಿದಾಗ ಈ ಡ್ಯಾಶ್ ಬಿಡುಗಡೆ ಆಗ್ತಾವಂದರೆ ಲೋಹದ ಆಕ್ಸೈಡ್. ಫಾರ್ ಎಕ್ಸಾಂಪಲ್ ಕೆಳಗೆ ನಾ ಕೊಟ್ಟಿ ನೋಡ್ರಿ, ಈ ಒಂದು ಕಾಪರು ಆಕ್ಸಿಜನ್ ಜೊತೆ ವರ್ತಿಸಿದಾಗ ಏನಾಗ್ತದೆ ಅಂದರೆ ಕಾಪರ್ ಆಕ್ಸೈಡ್. ಸೊ ಇಲ್ಲಿ ಟೂ ಯಾಕೆ ಬರ್ಕೊಂಡಿನಂದರೆ ಎರಡು ಸೈಡು ಇಕ್ವೇಷನು ಬ್ಯಾಲೆನ್ಸ್ ಆಗಬೇಕಿತ್ತಂದ್ರೆ ನಾವು ನೋಡ್ಕೊಂಡು ಬರಿಬೇಕು. ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡರ ಜೊತೆಗೂ ಪ್ರತಿವರ್ತಿಸಿದಾಗ ಮತ್ತು ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಇವುಗಳಿಗೆ ಏನಂತ ಕರಿತೀವಿ ಅಂದರೆ ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರಿತೀವಿ. ಸೊ ಇದ್ರ ಮೇಲೆ ಟಿ ಇ ಟಿಯಲ್ಲಿ ಕ್ವಶನ್ಸ್ ಬಂದದೆ. ಏನಂತಂದರೆ ಲೋ ಈ ಒಂದು ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡರ ಜೊತೆ ವರ್ತಿಸಿದಾಗ ಏನು ಬಿಡುಗಡೆ ಮಾಡ್ತಾವೆ? ಲವಣ ಮತ್ತು ನೀರು ಬಿಡುಗಡೆ ಮಾಡ್ತಾವೆ. ಸೊ ಇವುಗಳಿಗೆ ಏನಂತ ಕರೀತಾರೆ ಅಂದರೆ ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರೀತಾರೆ. ಅಂದರೆ ಎರಡರ ಜೊತೆಗೂ ವರ್ತಿಸ್ತವೆ ಯಾವ ಲೋಹದ ಆಕ್ಸೈಡ್ಗಳು. ಸೆಕೆಂಡ್ ಬಂದ್ಬಿಟ್ಟು ಅಲ್ಯೂಮಿನಿಯಂ ಮೇಲೆ ದಪ್ಪ ಆಕ್ಸೈಡ್ ಪದರವನ್ನು ಉಂಟು ಮಾಡುವ ಕ್ರಿಯೆಗೆ ಆನೋಡೀಕರಣ ಎನ್ನುವರು. ಸೊ ಇದ್ರ ಮೇಲೆ ಕೇಳಿದ್ದಾರೆ ಎಕ್ಸಾಮ್ನಲ್ಲಿ. ಅಂದರೆ ಅಲ್ಯೂಮಿನಿಯಂ ಮೇಲೆ ಈ ಒಂದು ಆಕ್ಸೈಡ್ ಪದರ ಉಂಟು ಮಾಡ್ತಂತಂದರೆ ಇದಕ್ಕೆ ಏನಂತ ಕರಿತೀವಿ ಅಂತಂದರೆ ಆನೋಡೀಕರಣ ಅಂತ ಕರಿತೀವಿ. ಮ್ಯಾಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಸೀಸ ಲೋಹಗಳ ಹೊರ ಪದರವು ತೆಳುವಾದ ಆಕ್ಸೈಡ್ ಪದರದಿಂದ ಮುಚ್ಚಿರುತ್ತದೆ. ಸೊ ಈಗ ನಾ ಹೇಳ್ದಲ್ಲ ಆನೋಡೀಕರಣ, ಸೊ ಇವೆಲ್ಲದರ ಮೇಲೂ ಸಹ ಈ ಒಂದು ಪದರ ಉಂಟಾಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಲೋಹ ಮತ್ತು ನೀರು ಇವೆರಡು ವರ್ತಿಸಿದಾಗ ಏನು ಉಂಟು ಉಂಟಾಗ್ತದಂದರೆ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಸೊ ಇದ್ರ ಮೇಲೆ ಟಿ ಟಿನಲ್ಲಿ ಕೇಳಿದ್ದಾರೆ, ಲೋಹ ನೀರಿನೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಆಗ್ತದೆ ಅಂದರೆ ಲೋಹದ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಅದೇ ರೀತಿ ಲೋಹದ ಆಕ್ಸೈಡ್ ಈ ನೀರಿನೊಂದಿಗೆ ವರ್ತಿಸಿದಾಗ ಲೋಹದ ಹೈಡ್ರಾಕ್ಸೈಡ್ ಆಗ್ತದೆ. ಮತ್ತು ಲೋಹ ಆಮ್ಲದ ಜೊತೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಇದು ಕೇಳಿದ್ದಾರೆ ಎಕ್ಸಾಮ್ಸ್ನಲ್ಲಿ. ಸೊ ಹಾಗಾಗಿ ಇದು ಇಂಪಾರ್ಟೆಂಟು. ಮತ್ತು ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗಲ್ಲ, ಯಾಕಂದರೆ ನೈಟ್ರಿಕ್ ಆಮ್ಲ ಒಂದು ಪ್ರಬಲ ಉತ್ಕರ್ಷಕ. ಸೊ ಇದು ಬಿ ಇಂಪಾರ್ಟೆಂಟು, ಇದು ಓದ್ಕೊರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಟೆಂತ್ ಒನ್ ಅಂದರೆ ರಾಜ್ಯದ್ರವ ಅಂತೇಳಿ. ಈ ರಾಜ್ಯದ್ರವದಲ್ಲಿ ಎರಡು ಎರಡು ಆಮ್ಲಗಳು ಮಿಶ್ರಣ ಮಾಡ್ತಾರೆ. ಅವು ಯಾವ ಅಂತಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಪ್ರಬಲ ನೈಟ್ರಿಕ್ ಆಮ್ಲ. ಇವುಗಳ ಮಿಶ್ ಮಿಶ್ರಣ ಎಷ್ಟಿರ್ತದೆ ಅಂತಂದರೆ ಫಸ್ಟ್ ಕನ್ಫ್ಯೂಸ್ ಮಾಡ್ಕೊಬಾರ್ದು.
ಇಲ್ಲಿ H C L first one H C L, second one H N O three ಸಪ್ರೇಟಾಗೂ ಕೇಳ್ಬೋದು. ಇದು ತ್ರೀ ಇತ್ತಂತಂದ್ರೆ ಇಷ್ಟು ಒನ್ ಪರ್ಸೆಂಟ್ ಎಷ್ಟು ಇರ್ತದೆ, ಹೆಚ್ ಎನ್ ಒ ತ್ರೀ ಇರ್ತದೆ. ಸೊ ಕನ್ಫ್ಯೂಸ್ ಮಾಡ್ಕೊ, ಫಸ್ಟ್ ಇರೋದು ಹೈಡ್ರೋಕ್ಲೋರಿಕ್ಕು, ಸೆಕೆಂಡ್ ಇರೋದು ನೈಟ್ರಿಕ್ ಆ್ಯಸಿಡ್. ನೆಕ್ಸ್ಟು ರಾಜದ್ರವ ಚಿನ್ನ ಮತ್ತು ಪ್ಲಾಟಿನಮ್ಗಳನ್ನು ಕರಗಿಸಬಲ್ಲದು. ರಾಜದ್ರವ ಅಂದರೆ ಇದೇ ಹೈಡ್ರೋಕ್ಲೋರಿಕ್ ಮತ್ತು ನೈಟ್ರಿಕ್ ಆಮ್ಲ. ನೆಕ್ಸ್ಟ್ ಬಂದುಬಿಟ್ಟು ಕ್ರಿಯಾಶೀಲತೆಯ ಸರಣಿ. ಅಂದರೆ ಎಕ್ಸಾಮ್ಸ್ನಲ್ಲಿ ಬಹಳಷ್ಟು ಸಾರಿ ಇದ್ರ ಮೇಲೆ ಕೇಳಿದ್ದಾರೆ. ಯಾವ್ಯಾವ ಕ್ರಿ ಅಂದರೆ ಈ ಲೋಹಗಳಲ್ಲಿ ಮೂರು ವಿಧದ ಕ್ರಿಯಾಶೀಲತೆಯನ್ನು ನೋಡ್ತೀವಿ ನಾವು, ಅತ್ಯಂತ ಕ್ರಿಯಾಶೀಲ, ಕಡಿಮೆ ಮತ್ತು ಅತಿ ಕಡಿಮೆ. ಸೊ ಯಾವ್ಯಾವ ಎದ್ರಾಗ ಬರ್ತಾವಂತೆ ನೋಡ್ಕೊಂಬರ್ರಿ. ಫಸ್ಟ್ ಒನ್ ಭಾಳಷ್ಟು ಕ್ರಿಯಾಶೀಲ ಯಾವ್ಯಾವ ಇರ್ತಾವಂದರೆ ಪೊಟ್ಯಾಷಿಯಮ್, ಸೋಡಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಮತ್ತು ಅಲ್ಯೂಮಿನಿಯಂ. ಇವೆಲ್ಲವೂ ಏನಂದರೆ ಅತಿ ಕ್ರಿಯಾಶೀಲ ಆಗಿರ್ತವೆ. ಮತ್ತು ಜಿಂಕ್, ಐರಾನ್, ಲೆಡ್, ಹೈಡ್ರೋಜನ್ ಮತ್ತು ಕಾಪರ್ ಇವು ಕಡಿಮೆ ಕ್ರಿಯಾಶೀಲತೆ. H G A G A U ಅಂದರೆ ಚಿನ್ನ, ಬೆಳ್ಳಿ ಇವು ಅತಿ ಕಡಿಮೆ ಕ್ರಿಯಾಶೀಲತೆ ಹೊಂದಿರ್ತವೆ. ಸೊ ಇವೆಲ್ಲವೂ ಒಂದ್ಸರಿ ನಾವು ನೋಡ್ಕೊಂಡು ಎಕ್ಸಾಮ್ಸ್ನಲ್ಲಿ ಉಪಯುಕ್ತ ಆಗ್ತಾವಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಲೋಹಗಳು ಹೆಚ್ಚು ಕ್ರಿಯಾಪಟುತ್ವ ಹೊಂದಿರುವುದರಿಂದ ನಿಸರ್ಗದಲ್ಲಿ ಮುಕ್ತ ಧಾತುಗಳಾಗಿ ದೊರೆಯುವುದಿಲ್ಲ. ಸೊ ಇವು ಅತ್ಯಂತ ಕ್ರಿಯಾಶೀಲ ಇರ್ತಾವಲ್ಲ ಇವಿಷ್ಟು. ಸೊ ಇವು ಹೆಚ್ಚು ಕ್ರಿಯಾಶೀಲತೆ ಇರುವುದರಿಂದ ನಿಸರ್ಗದಲ್ಲಿ ಇವು ಏನಂತಂದರೆ ಮುಕ್ತ ರೀತಿಯಲ್ಲಿ ನಮಗೆ ಸಿಗಂಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಮಧ್ಯಮದಲ್ಲಿರುವುದು ಯಾವುದು? ಈ ಜಿಂಕ್, ಐರಾನು. ಸೊ ಇವು ಸಹ ಭೂ ಭೂ ತೊಗಟೆ ತೊಗಟೆಯಲ್ಲಿ ಯಾವ ರೂಪದಲ್ಲಿ ಸಿಗ್ತಾವೆ ನಮಗಂದರೆ ಅಂದರೆ ಕತ್ ಅತ್ ಕಡಿಮೆ ಶೀ ಕಡಿಮೆ ಕ್ರಿಯಾಶೀಲತೆ ಹೊಂದಿರುವುದು ಆಕ್ಸೈಡ್, ಸಲ್ಫೈಡ್ ಮತ್ತು ಕಾರ್ಬೋನೇಟ್ಗಳ ರೂಪದಲ್ಲಿ ಈ ಕಡಿಮೆ ಕ್ರಿಯಾಶೀಲತೆ ಇರುವುದು ಸಿಗ್ತಾವಂತ ಹೇಳ್ಬೋದು. ನೆಕ್ಸ್ಟು ಕಬ್ಬಿಣಕ್ಕೆ ನಿಕ್ಕಲ್ ಮತ್ತು ಕ್ರೋಮಿಯಂಗಳನ್ನು ಸೇರಿಸಿದರೆ ಕಲೆರಹಿತ ಉಕ್ಕನ್ನು ಪಡೆಯಬಹುದು. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಾಮ್ನಲ್ಲಿ ಕೇಳಿದಾರೆ. ನಿಕ್ಕಲ್ಲು ಒಂದು ಕಲೆರಹಿತ ಉಕ್ಕನ್ನು ಪಡಿಬೇಕಿದ್ರೆ ಏನೇನು ಆ್ಯಡ್ ಮಾಡ್ತಾರೆ? ನಿಕ್ಕಲ್ ಮತ್ತು ಕ್ರೋಮಿಯಂ. ಮಿಶ್ರ ಲೋಹಗಳ ಒಂದು ಘಟಕ ಪಾದರಸವಾಗಿದ್ದರೆ ಅದಕ್ಕೆ ಏನಂತ ಕರಿತೀವಿ ಅಂದರೆ ಅಮಲ್ಗಮ್ ಅಂತ ಕರಿತೀವಿ. ನೆಕ್ಸ್ಟ್ ಮಿಶ್ರ ಲೋಹದ ವಿದ್ಯುತ್ ವಾಹಕತೆ ಮತ್ತು ದ್ರವಣ ಬಿಂದುವು ಶುದ್ಧ ಲೋಹಕ್ಕಿಂತ ಕಡಿಮೆ ಇರ್ತದೆ. ಎಸ್, ಶುದ್ಧ ಲೋಹಕ್ಕಿಂತ ಕಡಿಮೆ ಯಾವುದಿರ್ತದ? ಮಿಶ್ರ ಲೋಹದ್ದು. ಮತ್ತು ಇವು ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ತಾಮ್ರ ಮತ್ತು ಸತು ಸೇರಿಸಿದಾಗ ನಾವು ಯಾವ ಮಿಶ್ರಣ ಪಡಿತೀವಿ ಅಂದರೆ ಹಿತ್ತಾಳೆ. ಅದೇ ರೀತಿ ತಾಮ್ರ ಮತ್ತು ತವರದ ಮಿಶ್ರಣ ಕಂಚು. ಸೊ ಇವು ತೋಲ್ ಇಂಪಾರ್ಟೆಂಟು, ನೋಡ್ಕೊರ ಒಂದ್ಸರಿ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಸಲ್ಫೈಡ್ ಅದರನ್ನು ಆಕ್ಸೈಡ್ ಪರಿವರ್ತಿಸಲು ಅದಿ ಇದ್ರ ಇದ್ರ ಮೇಲೂ ಸಹ ಕೇಳಿದ್ದಾರೆ. ಕಾಸುವಿಕೆ ಮತ್ತು ಹುರಿಯುವಿಕೆ ಎಕ್ಸಾಮ್ನಲ್ಲಿ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ನೋಡ್ಕೋಬೇಕು. ಫಸ್ಟ್ ಒನ್ ಹುರಿಯುವಿಕೆ ಅದು ನೋಡ್ರಿ. ಹುರಿಯುವಿಕೆಗೆ ಸಲ್ಫೈಡ್ ಐದರನ್ನು ಆಕ್ಸೈಡ್ ಅದರನ್ನಾಗಿ ಪರಿವರ್ತಿಸಲು ಏನೇನು ಬೇಕು ಟಿ ಇ ಟಿನಲ್ಲಿ ಕಂಪಲ್ಸರಿ ಕೇಳ್ತಾರೆ. ಹೆಚ್ಚಿನ ಉಷ್ಣತೆ ಮತ್ತು ಅಧಿಕ ಪ್ರಮಾಣದ ಗಾಳಿ ಬೇಕಾಗ್ತದೆ. ಎಲ್ಲಿ? ಹುರಿಯುವಿಕೆಯಲ್ಲಿ. ಬಟ್ ಕಾಸುವಿಕೆಯಲ್ಲಿ ಯಾವುದ್ರಲ್ಲಿಂದ ಯಾವ್ದು ಚೇಂಜ್ ಮಾಡ್ತಾರೆ? ಇಲ್ಲಿ ಕಾರ್ಬೋನೇಟ್ನಿಂದ ಆಕ್ಸೈಡ್ ಆಗಿ ಪರಿವರ್ತಿಸಬೇಕಾದರೆ ಕಡಿಮೆ ಗಾಳಿ, ಹೆಚ್ಚಿನ ಉಷ್ಣಾಂಶ. ಬಟ್ ಹುರಿಯುವಿಕೆಯಲ್ಲಿ ಎರಡೂ ಹೆಚ್ಚಿರಬೇಕು, ಗಾಳಿ ಭೀ ಹೆಚ್ಚಿರಬೇಕು, ಉಷ್ಣ ಭೀ ಹೆಚ್ಚಿರಬೇಕು. ಬಟ್ ಕಾಸುವಿಕೆಯಲ್ಲಿ ಕಡಿಮೆ ಗಾಳಿ ಇರಬೇಕು ಮತ್ತು ಹೆಚ್ಚು ಉಷ್ಣಾಂಶ ಇರಬೇಕು. ಇವುಗಳಿಗೆ ಏನಂತಾರೆ? ಕಾಸುವಿಕೆ ಅಂತ ಕರಿತೀವಿ. ನೆಕ್ಸ್ಟು ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಸಂರಕ್ಷಿಸಲು ಸತುವಿನ ತೆಳುವಾದ ಲೇಪನ ಮಾಡುವುದಕ್ಕೆ ಏನಂತ ಕರಿತೀವಿ ಅಂದರೆ ಗ್ಯಾಲ್ವನೀಕರಣ ಅಂತ ಕರಿತೀವಿ. ಮೂರು ಎಕ್ಸಾಮ್ಸಲ್ಲಿ ಕೇಳೇ ಕೇಳ್ತಾರೆ ನೋಡ್ರಿ. ನೆಕ್ಸ್ಟ್, ಶುದ್ಧ ಕಬ್ಬಿಣವು ತುಂಬ ಮೃದುವಾಗಿರುತ್ತದೆ ಮತ್ತು ಉಷ್ಣ ನೀಡಿದಾಗ ಸುಲಭವಾಗಿ ಸಿಗುತ್ತದೆ. ಇದಕ್ಕೆ ಏನು ಆ್ಯಡ್ ಮಾಡ್ತಾರಂದರೆ zero point zero five percent ಅಷ್ಟು ಕಾರ್ಬನ್ನನ್ನು ಆ್ಯಡ್ ಮಾಡ್ತಾರೆ ಅದಕ್ಕೆ, ಶುದ್ಧ ಕಬ್ಬಿಣಕ್ಕೆ. ಇದ್ದಿಲ್ಲ ಅಂದರೆ ಇದು ಏನಂತಾರೆ ಭಾಳಷ್ಟು ಮೃದುವಾಗಿರ್ತದೆ. ನೆಕ್ಸ್ಟು ಸೀಸ ಮತ್ತು ತವರ ಮಿಶ್ರಲೋಹ ಬೆಸುಗೆ ಲೋಹ. ಸೊ ಇದೊಂದು ಲಾಸ್ಟ್ ಇದು ಲಾಸ್ಟ್ ಪಾಯಿಂಟ್ ಆಗ್ಯದ. ಸೀಸ ಮತ್ತು ತವರ ಮಿಶ್ರಣ ಮಾಡಿದಾಗ ನಮಗೇನು ಸಿಗ್ತದ? ಬೆಸುಗೆ ಲೋಹ. ಇದು ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಬೆಸುಗೆ ಲೋಹ ಕಡಿಮೆ ದ್ರವಣ ಬಿಂದು ಹೊಂದಿದೆ. ಇದನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಕೊನೆ ಪಾಯಿಂಟು, ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಗಾಗುತ್ತವೆ. ಏಕಂತಂದರೆ ಗಾಳಿಯಲ್ಲಿನ ಸಲ್ಫರ್ ಜೊತೆ ವರ್ತಿಸಿ ಇದು ಏನು ಉಂಟಾಗ್ತದೆ ಅಂದರೆ ಬೆಳ್ಳಿಯ ಸಲ್ಫರ್ ಉಂಟಾಗ್ತದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.